ಹದಿನೈದು ದಿನ.
ಏ
ಅಯ್ಯೋ ಅಯ್ಯೋ.
ಯಾರಿಗೂ ಗೊತ್ತಿಲ್ಲ, ಇವಾಗ ಇವು ಎಲ್ಲ ಸುಳಿಗಳು ಗೊತ್ತಾಗ್ಬಿಟ್ಟೈತೆ ಅಲ್ವಾ?
ಹ್ಞೂ ಇದೆ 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 ಇದೆ.
ಕ್ಲೀನ್ ಮಾಡ್ತೀರಾ ಇಬ್ಬರು ಸೇರಿಕೊಂಡು?
ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana world YouTube channel. ಇವತ್ತಿನ ದಿನ ಏನು ವಿಶೇಷ ಅಂತ ಅಂದರೆ, ನಮ್ಮ ದೇವಿ ಕರು ಹಾಕಿದಾಳೆ, ಅದು ಕೂಡ ಹೆಣ್ಗರು ಹಾಕಿದಾಳೆ. ನೋಡಿ ಫ್ರೆಂಡ್ಸ್, ನಮ್ಮ ಮಾತು ಕೇಳಲ್ಲ ಫ್ರೆಂಡ್ಸ್. ಈ ಸಂದಿಲಿ ಆ ಬಕೆಟ್ ಎತ್ಕೊಂಡು ಹೋಯ್ತಾವ್ರೆ. ನಾನು ನೋಡಿ, ನಾನು ನಮ್ಮ ಅತ್ತೆ ಈ ಬಿಂದಿಗೆಲಿ ತುಂಬ್ಕೊಡ್ತೀವಿ, ಎತ್ಕೊಂಡು ಹೋಗ್ರಿ ಅಂದರೆ ಕೇಳಲ್ಲ. ಇವ್ರ ಅಪ್ಪ ಮಗ ಏನು ಮಾತು ಕೇಳಲ್ಲ.
ಮತ್ತೆ ಇಲ್ಲಿ ಕಟ್ಟಾಕ್ತದೆ.
ಓ ನಮ್ಮ ಮುದ್ದು ಕಂದ. ನೋಡಿ ಫ್ರೆಂಡ್ಸ್, ಬೆಳ್ಳಗೆ ಹೆಂಗೋಳೆ
ಹಾಕಿದ್ದಕ್ಕೆ ನೀರು
ಹ್ಞೂ
ತೊಳಿ, ಇದು ಬೆಚ್ಚಗೈತೆ, ಹುಯ್ಕೊಳ್ಳಿ.
ಅಯ್ಯೋ ನೀ ಏನು ನೀರು ತೋರಿಸ್ಕೊಳಕ್ಕೆ ಹಿಂಗೆ ಮಾಡ್ತದಲ್ಲ.
ಸ್ವಲ್ಪ ಬೆಚ್ಚ
ಫುಲ್ ಬಡಕ್ಲು ಥರ ಕಾಣಿಸ್ತೈತೆ.
ಡಬ್ಬೆಲಿ ಕೊಟ್ಟು ಡಬ್ಬಿ ಎತ್ಕೊಂಬರ
ಇದೇನಾಯ್ತು? ಜಗ್ಗು ಜಗ್ಗು
ಎತ್ಕೊಂಬರಗಮ್ಮ ಡಬ್ಬು ಸಾಕು ಹೋಗು, ಬೆಚ್ಚಗ
ಸಾಕಿದೆ ಹಾಕಿ ಡಬ್ಬೆ ಅಂತಕ್ಕೆ
ಜಗ್ಗು ಜಗ್ಗು ಎತ್ಕೊಳವ ಜಗ್ಗು ಹಾಕಕ್ಕೆ.
ಬೇಕು ಹೋಗು, ಜಗ್ಗಿ ನೀರು ಹಾಕಕ್ಕೆ.
ಜಗ್ಗ
ಬೆನ್ನಲ್ಲಿ ಹಾಕ್ಬೇಕು.
ನಾಲ್ಕು ಬಿಡು ಬೆನ್ನಿಲ್ಲ ನೀವೆಲ್ಲ ಮೈಮೇಲೆಲ್ಲ ಮೈಮೇಲೆಲ್ಲ ಹೋಯ್ತಲ್ಲ.
ಹಾ
ಹಾಂ, ಅದೇ ಆ ಮುದ್ದಿ ಮೇಲೆ
ಇಲ್ಲೂ ಮುದ್ದೆ ಮ್ಯಾಲ್ ಬಿಡು. ಹಾಂ, ಅಲ್ಲಿ ಬಿಡ ಹಂಗಲ್ಲಿ.
ಬಡುಕ್ಲು ಥರ ಆಗ್ಬಿಟ್ಟೈತೆ.
ಹೊಟ್ಟೆಲಿ ಕರ ಇತ್ತು, ಹೊಟ್ಟೆ ದಪ್ಪಾಗಿತ್ತು.
ಹ್ಞೂ
ಕರ ಕರ ಹೊಟ್ಟೆಯಿಂದ ಈಚೆ ಬಂದಮೇಲೆ ಬಡ್ಕಲಾಗ್ದೆ ಇನ್ನೇನು ತುಂಬಿದ್ದಂತಂದತ್ತೆ.
ಅಲ್ಲೇನು ಬಿಡ್ಬೇಡ, ಇಲ್ಲಿ ಬಿಡ ನದಿ. ಇಂದ್ಲು ಮುಡ್ಡಿ ಮೇಲೆ ಬಿಡ, ಮೊಡ್ಲುತ್ತಾವು.
ಹಾಯ್ ಮಾಡಿ. ಓ ಹಾಯ್
ಪುಕ್ಕುಲು ಪುಕ್ಕುಲು
ನಮ್ ಬಾಸು.
ಪುಕುಲು
ನೋಡ ಅಲ್ಲಿ ಮೊದ್ಲು ಆ ಅಲ್ಲಿ ಬಿಡ ಅಲ್ಲಿ.
ಏನ ನಿನಗೆ ಕರಿನ ಮಗಳು ಹೇಳ್ತಾಳೆ ಪುಕುಲು.
ರಾಧಮ್ಮ ಹೇಳ್ತಾಳಲ್ಲ, ಅವಳು ಕಳಿಕೊಂಡವಳು
ಹಾಂ, ಪುಕುಲು ಪುಕುಲು ಅಂತ. ಹ್ಞೂ
ಹಂಗಡ್ಕೊಂಡ್ ಬಿಟ್ಟಾಳೆ.
ಹ್ಞೂ
ನಮ್ ಕರು ನೋಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಓ ಮುದ್ದು ಮುದ್ದು ಕಂದ ಹೆಂಗೈತೆ ನೋಡು, ಸಣ್ಣಗೆ ಸಣ್ಣಗೆ ಹೆಂಗೈತೆ. ನಮ್ಮ ಕರ್ಣ ಕರ್ಣ ದಪ್ಪಗಿದ್ದ ಇನ್ನೊಂಚೂರು. ಇಲ್ಲಿ ನೋಡಿ ಫ್ರೆಂಡ್ಸ್, ಸುಳಿ ಸುಳಿ ಹೆಂಗೈತೆ.
ಎದೆ ಎಲ್ಲ ಎದೆ ಎದೆ ತುಟ್ಟೆಲ್ಲ ತೊಳಿ, ಎದೆ ತುಟ್ಟೆಲ್ಲ ಎದೆ ತುಟ್ಟೆಲ್ಲ ಇಸ್ಕೊ,
ಆಹಾ, ಕಳ್ಳ ನನ್ನ ಮಗಂದು ಕೆಂಪುಗವನೆ, ಕೆಂಪುಗೆ ಕೆಂದುಗೆ ಬೆಳ್ಳಗೆ.
ಎದೆ ತುಟ್ಟೆಲ್ಲ ಇಸ್ಕೊ.
ಏನು ಇವಾಗೇನು ಹೆಂಗಿಂಗಂತೆ, ಏನೋ ಹಂಗಿಂಗೆ. ಹ್ಞೂ ಬಂಗಾರ
ಹಾಂ,
ಸಂಜೆ ಒಂದ್ ಟೈಮು, ಬೆಳಗ್ಗೆ ಒಂದ್ ಟೈಮು.
ಬರೀಲೇ, ಬರಿ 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 ಬರಿ. ಹ್ಞೂ ಕಂದಮ್ಮ ಕಂದಮ್ಮ ನೀನು. ಒಂದು ಫೋಟೋ ತೆಗಿಯೋಣ ಇರಿ ಒಂದು.
ಕುಡೀಲಿ ಬಾ ಚೆನ್ನಾಗಿ.
ಎದೆ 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 ತೊಳೆಯೋ
ಒಂದು ಲೋಟ ಅಷ್ಟೇ ಕರ್ಕೊಳ್ಳೋದು ಹಾಲು ಇದಕ್ಕೆ ಕಾಫಿ ಕುಡಿಯೋಕ್ಕೆ.
ಟನ್ ಟನ್
ನಾಲ್ಕು ಎದೆನೂ ಇಸ್ಕೊ.
ಟನ್ ಹ್ಞೂ ಓನಕಂದ ಏನಪ್ಪ ಬೆಳಗ್ಗೆ ಬೆಳ್ಳಿ ಬೆಳ್ಳಿ
ಹಾಂ, ಅಲ್ಲಾಕಲ್ಲ
ಹಿಂಗೆ ಪಾಚುತ್ತೀಯಾ ಹಿಂಗೆ ಪಾಚುತ್ತೀಯ ನೀನು?
ಎಳಿದು ಎಳಿದು ಎಳೆದು
ಬಂದಿನ್ನ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ ನೀನು, ಗೊತ್ತೇ?
ಎಲ್ಲೂ ನಿಲ್ಸ್ಕೊಡಲ್ಲ.
ಬರೀ ಒಂದು ನಾಲ್ಕು ಅವರ್ ಆಗೈತೆ, ಮೂರು ಅವರ್ ನಾಲ್ಕು ಅವರ್ ಆಗೈತೆ ಅಷ್ಟೇ ನೆನ್ನೆ.
ಹನ್ನೊಂದು ಗಂಟೆ ಆಗೋಯ್ತೆ.
ಇನ್ನೂ ಇಲ್ಲ,
ಹ್ಞೂ ಹ್ಞೂ
ಓ, ಎದ್ದೊಳ್ತದ ಅದು
ಇಲ್ಲಿ ಇದ್ರ ಮೇಲೆ ಹಾಕ್ತೀನಿ, ಇದ್ರ ಮೇಲೆ.
ಎದ್ದೊಳ್ತೈತೆ.
ಹ್ಞೂ
ಈಗ
ಹಾಂ,
ಒಂದ್ ಸ್ವಲ್ಪ ನೈಸ್ ಮಾಡ್ತೀವಿ, ಎದ್ದು ಬಿಡ್ತು
ಏನು
ಹ್ಞೂ
ಎದ್ದೇಳ್ರಲ್ಲ.
ಹಾಂ, ಬೈಲಿ ಬೈಲಿ, ಅಲ್ಲಿ ಹೋಗ್ಬೇಡ ಬೈಲಿ, ಅಲ್ಲಿ ಸ್ನಾನ ಮಾಡಿಸ್ತವ್ರೆ. ಬಾಯ್ಲಿ ಬಾಯ್ಲಿ ಚಿನ್ನಮ್ಮ, ಹೆಂಗಿದ್ದಿ ಗೊತ್ತೇ? ಬಾಯ್ಲಿ ಈ ಕಡೆ. ಅಯ್ಯೋ ಅಲ್ಲಿ ಹೋಗ್ಬೇಡ ಬಾಯ್ಲಿ, ಬಿತ್ಕೋಲ್ ಸುಮ್ಮನೆ ಒಂದ್ ಕಡೆ.
ಹ್ಞೂ
ಅಲ್ಲಿಗೆ ಎಳ್ಕೊಂಡು ಹಾಂ ಅಲ್ಲಿಗೆ ಎಳ್ಕೊಂಡು ಹೋಯ್ತಾ ಇಲ್ಲ, ಅಲ್ಲಿ ಬೈಲಿಗೆ ಎಳ್ಕೊಂಡು ಹೋಯ್ತಾ ಒಂದು ಗಳಿಗೆ ಇರಲಿ.
ಬೈಲ್ ಬೈಲ್ ಬೈಲ್
ಅಲ್ಲಿ ಮೇಲೆ ಬಿಡಿ, ಅಲ್ಲೆಲ್ಲ ಹಸಿರು ಐತಲ್ಲ ಅಲ್ಲೆಲ್ಲ. ಲಕ್ಷ್ಮಿನೂ ಅಲ್ಲೇ ಕಟ್ಟಾಕಿ. ಓ ಒಯ್ತಾವಳೆ.
ಬೇಯ್ತದ ಬಿಡ್ಲಕ್ಕಪ್ಪಣ. ಇನ್ನೇನು ಕರಿ ಕರಿಂತ ಕೂತದೆ.
ಎಲ್ಲೂ ಹೋಗಲ್ ಕಣ, ಹಾಕು ಕರ ಆ ಥರ ಆಯ್ತದೆ.
ಆ್ಯಕ್ಚುಲಿ ನಿಮ್ದು ಏನು ಗೊತ್ತಾ ಫಾಲ್ಟು, ಹಗ್ಗ ಉದ್ದಾಗೆ ಕಟ್ಟಲ್ಲ, ಇಷ್ಟೇ ಇಷ್ಟು ಮೋಟ ಹಗ್ಗ ಯಾವಾಗೂ.
ಹ್ಞೂ
ಅದಕ್ಕೆ ಅವು ಆರಾಮಾಗಿ ಕಿತ್ಕೊಂಡು ಹೋಯ್ತವೆ. ಉದ್ದಕ್ಕದ್ದ ಹಗ್ಗ ಹಾಕಿ ಅಲ್ಲಿ ಕಟ್ಟಾಕರೆ ಮೇಯ್ಕೊಂಡಿರ್ತೈತಪ್ಪ.
ಅಲ್ಲಿ ಇಟ್ಕೊ ಬಾ, ಅಲ್ಲಿ ಇಟ್ಕೊ ಬಂದು ಕೆಟ್ಟಾಕ್ ಬಾ.
ಒಂದು ಮನೆ ಒಂದು ಕಂದ ಗುದ್ಬಿಟ್ಟಿ ಆಮೇಲೆ. ಅಯ್ಯೋ,
ಯಾಕೆ ಬರೋದು?
ನಮ್ಮ ಕರ್ಣಂಗೆ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾಳೆ, ಅದಕ್ಕೆ ಇವಳಿಗೆ ಏನಂತ ಹೆಸರಿಡೋದು ಹೇಳಿ? ವೈಶಾಲಿ ಅಂತ ಹೆಸರಿಡ್ತೀನಿ. ವೈಶು, ವೈಶು, ವೈಶಾಲಿ. ಕರ್ಣನ ಗರ್ಲ್ ಫ್ರೆಂಡ್ ಅಲ್ವಾ, ಅದಕ್ಕೆ ವೈಶಾಲಿ ಅಂತ ಇಡೋದು. ಅವ್ನು ನೋಡಿ ಕರ್ಣ ಅಲ್ಲ ಅವನೇ. ಇವಳು ನೋಡಿ ಲಕ್ಷ್ಮಿ ಹೆಂಗಾಡ್ತಾಳೆ ಅಂದರೆ, ಅಯ್ಯೋ ಸ್ವಾಮಿ.
ಏಯ್ ನಡಿಯೋ, ನೀನು ಎಲ್ಗೋಯ್ತು ನಡಿಯೋ ನೀನು.
ಹ್ಞೂ ಹ್ಞೂ ಹುಟ್ಟೋ ಕರೆ ಎಲ್ಲ ಫಸ್ಟು ನಮ್ಮ ಮಾವಂಗೆ ಇದಾಗ್ಬಿಡ್ತವೆ. ನಮ್ಮ ಮಾವನೇ ಇದು ಅಂತ ತಿಳ್ಕೊಬಿಡ್ತವೆ ಬೇರೆ.
ಇವನ್ ಲೆಕ್ಕ ಕೊಯ್ತಾನ ಅದಕ್ಕೆ
ಆ ಕರ ಕರ ಬಿಚ್ಚಿ ಬಿಡೋಗು.
ಬಿಚ್ಚೋಗು ಹಂಗೆ.
ಓಹೋ, ಅವರಮ್ಮ ಬರ್ತಾಳೆ.
ಏ ನಿಮ್ಮಮ್ಮಲ್ಲ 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 ಏ ನಿಮ್ಮಮ್ಮಲ್ಲ.
ಕೂತ್ಕೊ ನೀನು, ಮಲ್ಕೋ ನೆರಳಲ್ಲಿ. ನಮ್ಮ ಕರ್ಣ ಡೀಸೆಂಟ್ ಫೆಲೋ. ಡೀಸೆಂಟ್ ಅಂದರೆ ಡೀಸೆಂಟ್, ಸಾಧು. ಏನೂ ಇಲ್ಲ, ಅವನ ಪಾಡ್ಗೆ ಅವನು ಹೋಯ್ತಾನೆ, ಮೇಯ್ತಾನೆ, ಬರ್ತಾನೆ ಮನೆಗೆ. ನಮ್ಮ ಮಾವ ಸಂಕ್ರಾಂತಿ ಅಷ್ಟೊತ್ತಿಗೆ ಕರು ಹಾಕುತ್ತೆ ಅಂತ ಹೇಳಿದರು. ಸಂಕ್ರಾಂತಿ ಒಳಗಡೆನೂ ಹಾಕಲಿಲ್ಲ, ಸಂಕ್ರಾಂತಿ ಆದಮೇಲೂ ಹಾಕಲಿಲ್ಲ. ಶಿವರಾತ್ರಿ ಎಷ್ಟೊತ್ತಿಗೆ ಹಾಕುತ್ತೆ ಅಂದರು, ಅವಾಗೂ ಹಾಕಲಿಲ್ಲ. ಯುಗಾದಿ ಎಷ್ಟೊತ್ತಿಗೆ ಹಾಕುತ್ತೆ ಅಂದರು, ಅವಾಗೂ ಹಾಕಲಿಲ್ಲ. ಯುಗಾದಿ ಆಗಿ ಇಪ್ಪತ್ತೊಂದು ದಿನಕ್ಕೆ ಹಾಕಿದ್ದು. ಅದು ಬೆಳಗ್ಗೆ ಎದ್ಬಿಟ್ಟು ಐದು ಗಂಟೆಗೆ ಕೂಕೋತಾ ಇದ್ರು ಜೋರಾಗಿ, ರವಿ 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 ಏನೋ ಆಗೋಯ್ತು ಅನ್ನೋಂಗೆ ಕೂಕೋತಾ ಇದ್ರು. ನೋಡಿದ್ರೆ ಕರು ಹಾಕಂಗೈತೆ, ಆಚೆ ಕಡೆ ಕಟಾಕು ಅಂದರು. ರವಿ ಕಟಾಕ್ಬಿಟ್ಟು ಬಂದು ವಾಪಸ್ ಮತ್ತೆ ಮಲ್ಕೊಂಡ್ರು. ಆಮೇಲೆ ಒಂದು ಏಳು ಗಂಟೆ ಆರೂವರೆಗೇನೋ ಎದ್ದು ಇವರೆಲ್ಲ ನೋಡ್ತಾ ಇದ್ರು, ಅದು ಆಗ್ತಾಯಿತ್ತು ಕರು. ಬಟ್ ನಾನು ಎದ್ದೊಳ್ಳಿಲ್ಲ, ಮಲ್ಕೊಂಡಿದ್ದೆ. ನಾನು ಎಂಟು ಗಂಟೆಗೆ ಎದ್ದು ಆಮೇಲೆ ಬಂದೆ, ಯಾಕಂದರೆ ಅವರಿಬ್ಬರು ಆಡೋದು ನೋಡಿಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ನಾನು ಅವರು ಸವಾಸಕ್ಕೆ ಹೋಗ್ಬಾರ್ದು, ಎಲ್ಲ ಕ್ಲಿಯರ್ ಆದಮೇಲೆ ಹೋಗೋಣ ಅಂದ್ಕೊಂಡು ನಾನು ನೆಮ್ಮದಿಯಾಗಿ ಮಲ್ಕೊಬಿಟ್ಟಿದ್ದೆ. ಆಮೇಲೆ ನೋಡಿದ್ರೆ ಕರು ಹಾಕಿತ್ತು, ಕಂಪ್ಲೀಟ್ ಆಗಿತ್ತು ಎಲ್ಲ. ಮಾಸ್ಲು ಬೀಳಲಿ ಅಂತೆಲ್ಲ ಕಾಯ್ತಾಯಿದ್ರು ಪಾಪ. ಅದಾದಮೇಲೆ ಒಂದು ಸ್ವಲ್ಪ ದೇವಿಗೆ ಬಿಸಿನೀರಲ್ಲಿ ಸ್ನಾನ ಮಾಡಿಸಿದ್ರು, ಮೇಯಕ್ಕೆ ಬಿಟ್ಟರು. ಸೊ ಲಕ್ಷ್ಮೀನೂ ಕರು ಹಾಕಾಯಿತು, ದೇವಿನೂ ಕರು ಹಾಕಾಯಿತು, ಎರಡೂ ಕಂಪ್ಲೀಟ್ ಮಾಡ್ದು ನಮ್ಮ ಮನೆಗೆ ಬಂದಮೇಲೆ. ಖುಷಿ ಆಯಿತು ಈ ವಿಷಯದಲ್ಲಿ, ಖುಷಿ ಇದೆ ನಮ್ಮಿಬ್ರಿಗೂ.
ಏ ನೋಡಿ, ನಮ್ಮ ಪುಕ್ಕಲು ಅಂತ.
ಓ ನಮ್ಮ
ಪುಕ್ಕಲು ಪುಕ್ಕಲು,
ಇರಲಿ.
ಏ ಏ ಪುಕ್ಕಲು,
ನಿಧಾನಕ್ಕೆ ಹಿಡ್ಕೋಬೇಕು.
ನಿಧಾನಕ್ಕೆ ಹಿಡ್ಕೊ ಪುಕ್ಕಲು.
ಹಾಂ, ಹಂಗೆ.
ಓ ಬರ ಕಂದ. ಬಂದಾರ ನೋಡ್ರಿ ನಮ್ಮ ಪುಕ್ಕಲು ಇವರು.
ಹ್ಞೂ, ರಾಧಮ್ಮಂಗೆ ಕಳಿಸ್ತೀನಿ.
ರಾಧಾಮನ್ ಕಳ್ಸ. ಪುಕ್ಕಲು ಬಂದು ನಮ್ಮ ಕರ ಹಿಡಿತಾವ್ರೆ.
ಹೋಗ್ಬೇಕು.
ಹ್ಞೂ
ಇವ್ರು ಹೋಗಿದ್ರು ಬಂದರು ತಿಂಡಿಗೆ ಅಂತ.
ಅದು ಇವೆಲ್ಲ ರೆಡಿ ಮಾಡಬೇಕು.
ಎಲ್ಲ ಇವಾಗ ಸ್ನಾನ ಮಾಡಿಸಿದಾಯ್ತು ಇದಕ್ಕೆ.
ಹ್ಞೂ ಮಾಡಿಸ್ಬೇಕು. ಮೈ ನೋವು ಬಿಸಿನೀರು ಹಾಕಿದ್ರೆ ಒಳ್ಳೇದಾಯ್ತು. ಈಗ ಅದು ಬಿಟ್ಬಿಡ್ಲಾಕಪ್ಪಣ, ಎಲ್ಲೂ ಹೋಗಲ್ತ ಮೇಯ್ತದೆ. ಸರಿನಷ್ಟಾಗಿ ಇನ್ನು ಯಾವ ಊರಿಗೂ ಹೋಗಲ್ತದು.
ಕೂತ್ಕೊಳ್ಳೋಕೆ ನೋಡ್ತೈತೆ. ಆ ಕಡೆ ತಳ್ರಿ ಇನ್ನೊಂಚೂರು ಹುಲ್ ಮೇಲೆ. ಅಲ್ಲಿ ಗಲೀಜೈತೆ, ಆಮೇಲೆ ಮೈಯೆಲ್ಲ ಗಲೀಜು ಮಾಡ್ಕೊಬಿಡ್ತೈತೆ ಹಿಂಗೆ.
ಮನಿಕೊಳ ಈಗ.
ಅಲ್ಲಿ ಮಲ್ಕೊಂಡ್ರು ನಡೀತೈತೆ. ಹ್ಞೂ ಆಗಲೇ ಹುಲ್ಲೆಲ್ಲ ಮೂಸ್ತೈತೆ, ಕಾಂಗ್ರೆಸ್ ಸತ್ಯನೆಲ್ಲ ಮೂಸ್ತೈತೆ.
ಹ್ಞೂ
ಮೂರು ದಿನಕ್ಕೆ ಹುಲ್ಲು ತಿನ್ನಕ್ಕೆ ಸ್ಟಾರ್ಟ್ ಆಯ್ತೈತ ಒಂದು ವಾರಕ್ಕೆ, ಹದಿನೈದು ದಿನ.
ಒಂದು ಹದಿನೈದು ದಿವಸ ಬೇಕು. ಏ
ಅಯ್ಯೋ ಅಯ್ಯೋ ನೋಡು
ಹಾಂ ಅಲ್ಲೇ ಮನಿಕೊಳ, ಚೆನ್ನಾಗದ ಜಾಗ.
ಅಷ್ಟೇ.
ಹಾಂ ಏ ಪಾಪ ಅದು ಒತ್ತಾರೆ ಹುಟ್ಟದೆ ಒತ್ತಾರೆ. ಹ್ಞೂ
ನಮ್ಮ ಮನೆಯವ್ರಿಗೆ ಏನೇನು ಮಾತಾಡ್ತಾರೆ ಅಂದರೆ ಸುಸ್ತಾಗೋಯ್ತು ಬಿದ್ದೋಗಿದ್ದಕ್ಕೆ ಪಾಪ. ಹಾಂ
ಅವನ್ಗೇನಂತ ಇಟ್ಟಿದ್ದಿ ಅವನ್ಗೇನಂತ ಇಟ್ಟಿದ್ದಿ ಇದಕ್ಕೆ
ಕರ್ಣ ಇದಕ್ಕೆ ವೈಶಾಲಿ.
ವಯಸ್ಸಾದ
ಹ್ಞೂ
ಕರ್ಣ.
ರಾಧೆ ಅಂತಿಡೋಣ ಅಂದ್ಕೊಂಡೆ,
ಹ್ಞೂ
ರಾಧೆ ಅಂತಿಡೋಣ ಅಂತ.
ಹ್ಞೂ ಚೆನ್ನಾಗಿರೋ ಇದು.
ಅಯ್ಯೋ ರಾಧೆಗೆ ಯಾವಾಗೂ ಕಷ್ಟ ಜಾಸ್ತಿ,
ಹ್ಞೂ ಇವಾಗ ಹೇಳಿದ್ದೆ ಇದು ಚೆನ್ನಾಗಿರ್ತದೆ.
ಅದಕ್ಕೆ ಹಿಂಗಿದ್ರು ನಮ್ಮ ಕಣ್ಣನ ಜೊತೆ ಇರ್ತೈತಲ್ಲ, ಅದಕ್ಕೇನೆ ವೈಶಾಲಿ ಅಂತಿಡ್ತೀನಿ ಅಂತೇಳಿದ್ದು. ಹ್ಞೂ ಮುದ್ದು ಕಂದ.
ಹ್ಞೂ
ನೋಡಿ, ನಾನು ಮುಟ್ಟೆಟ್ಕ ಅವಾಗೆ ಸುಮ್ಗಿರ್ದೆ ಹೋಯ್.
ಹ್ಞೂ
ಇದು ಎರಡು ಇಲ್ಲಿ ಏನೋ ಐತೆ,
ಎರಡು ಸುಳಿ
ಏ ಅವ ಹಂಗೇನೆ,
ಇದು ಒಂದಿಲ್ಲಿ, ಎರಡು,
ಒಂದು.
ಅವ ಹಂಗೆ ಕಂಡು ಬಿಡ. ಕಿವಿ ಸುಳಿ ಅದು,
ಮೂರು, ಆ
ಹ್ಞೂ
ಕಿವಿ ಸುಳಿ.
ಇಲ್ಲೊಂದೈತೆ ನಾಲ್ಕು, ಐದು, ಇಲ್ಲಿ ಇಲ್ಲೇ ಮೂರೈತೆ ನೋಡಿ,
ಓಹೋ, ಇದು ಯಾರು ಗೊತ್ತಿಲ್ಲ,
ಏ ಅದು ಹಂಗೆ ಇರೋದು.
ನಾಲ್ಕೈತೆ ಇಲ್ಲೇನೇನೆ ತಲೆ ಮೇಲೇನೇನೆ.
ಹ್ಞೂ
ಯಾರಿಗೂ ಗೊತ್ತಿಲ್ಲ. ಇವಾಗ ಇವು ಎಲ್ಲ ಸುಳಿಗಳು ಗೊತ್ತಾಗ್ಬಿಟ್ಟೈತೆ ಅಲ್ವಾ?
ಹ್ಞೂ ಇದೆ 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 ಇದೆ.
ಅಯ್ಯೋ ಅಯ್ಯೋ,
ಹ್ಞೂ
ಹ್ಞೂ ನೋಡ್ದಾ, ನಿನ್ಗೆ ಹಾಗೆ ಕಂಡಿಡ್ಕೊಬಿಟ್ಟದೆ.
ಹ್ಞೂ
ನಾನು ಅವಾಗ ಮುಟ್ಟೆಟ್ಕೆ ಹಂಗಾಡ್ಬಿಡ್ತು.
ಹ್ಞೂ
ಇದು ಹೊಟ್ಟೆ ಒಳಗಡೆ ಇದ್ದಾಗ ನಾನು ಮುಟ್ತಿದ್ನಲ್ಲ ನಮ್ಮ ದೇವಿಗೆ, ಅದಕ್ಕೆ ಗೊತ್ತಾಗ್ಬಿಟ್ಟೈತೆ ನಮ್ಮಮ್ಮ ಅಂತ.
ಓ
ಅಯ್ಯೋ, ನಾನು ಉಳಿಸ್ಬಿಟ್ಟೆ ಕೂತ್ಕೊ.
ಏ ಬಾರಪ್ಪ ಇಲ್ಲಿ ನೋಡು, ತಗೊಂಬ.
ಒಂದು ಫೋಟೋ ಹಿಡೀರಿ ಜೊತೆಲಿ ಫಸ್ಟ್.
ಸಖತ್ತಾಗವನು ಅವನು, ಸಖತ್ತಾಗವನು ಮಾತ್ರ, ಬೆಳ್ಳಗವನೆ. ಅಣ್ಣ ಇವಾಗಲೇ ಹಗ್ಗ ಬಿಡ್ಬೇಕು, ಅದು ಹಾಕಿದ ತಕ್ಷಣ ಎದ್ದು ಯಾವಾಗಲೇ ಹಾಲು ಕುಡಿದು ಬಿಡಬೇಕು, ಹಂಗೆ ಮಾಡಿಬಿಡ್ಬೇಕು ಅದಕ್ಕೆ, ಇಲ್ಲಾಂದರೆ ಸಮಾಧಾನ.
ಏ
ಓ ಪುಕ್ಕಲು ಜೊತೆ ಹೋಯ್ತು ಪುಕ್ಕಲು.
I don't call.
ಹಾಂ, ಮುನ್ರಾಜ ಅಂದರೆ ಬಲ್ಲಿಷ್ಟ ಅಂತೆ ಅದಕ್ಕೆ. ನಾವು ಮುನ್ರಾಜ ಏನೋ ಮುಸ್ ನೋಡ್ತೈತಲ್ಲ ಅಣ್ಣ ನಿನಗೆ. ಹಾಂ, ಯಾರೋ ನಮ್ಮೂರೇ ಇವ್ರು ಇರಬೇಕು ಅಂತ ಮುಸ್ ನೋಡ್ತೈತೆ ಅಲ್ವಾ? ಇವತ್ತೊಂದಿನ ಸೈಲೆಂಟ್, ನಾಳೆಯಿಂದ ಹೊಡಿತದ ನೋಡಿ ಜಿಂಕೆ ಓಟ ತಾನೇ.
ಬಾಯ್ಲಿ ಈ ಕಡೆ ತಿರ್ಕೋ,
ಆ ಕಡೆ ಅಂತ ತಿಳ್ಕೊಳ.
ಬಾಯ್ಲಿ ಬಾಯ್ಲಿ, ಅಯ್ಯೋ ಅಲ್ಲಿ ಹೋಗ್ಬೇಡಪ್ಪ.
ಜಿಂಕೆ ಓಟ ಹೊಡಿತಾನೆ. ಇಲ್ಲ ಇಲ್ಲ ಬಿಟ್ಬಿಡು ಬೈಲಿಗೆ, ಅವ್ರ ಅವನ ಹತ್ರ ಹೋಗ್ಲಿ.
ಹ್ಞೂ ಇವಾಗ ರವಿ ಬೇಗ ಬೇಗ ತೆಗಿಬೇಕು ನೀವು.
ಫೋಟೋ ಹೊಡಿಲ್ಲ.
ಹ್ಞೂ ಹಿಡ್ಕೋ ಇವಾಗ ಎತ್ತಿ. ಹ್ಞೂ
ಓಡು ಬರ್ತಾನೆ, ಓಡು ಬಂದು ಹಾಕ್ತಾನೆ. ಸಣ್ಣ ಮುಖ ಇದಕ್ಕೆ, ಹಾಂ
ಹ್ಞೂ ಕರ್ಣಂಗಿಂದ ಚಿಕನ್ ಥರ ಕಾಣ್ತಂತಾನೆ.
ಸಣ್ಣ ಮುಖ ಹಾಕೋಣ, ಸಣ್ಣ ಮುಖ. ಅದೇ ಬಣ್ಣ ಒಂದು ಒಳ್ಳೆ ಬಣ್ಣ ಬಂದಿದೆ.
ದೇವಿ ಸಣ್ಣಕ್ಕಿದ್ಲಲ್ಲ ಅದಕ್ಕೆ.
ಅಷ್ಟೊಡ್ಡಿಲಿ ನಾಯಿ ಬಿದ್ದು ಕೊತ್ತು ಗುಳ್ಳೆನಾರಿ ಬಿದ್ದುಬಿಟ್ಟು ಕೋಳಿ ಕೊಡು ಕೊತ್ತು.
ಫಸ್ಟ್ ಕರು ಅಲ್ವಾ, ಫಸ್ಟ್ ಕರು ಅದಕ್ಕೆ ಸಣ್ಣಕ್ಕೈತೆ ಒಂಚೂರು, ಆಮೇಲೆ ಸರೋಯ್ತೈತೆ.
ಮುಡ್ರಜ ಮುಡ್ರಜ ಇರ್ತು
ಏ
ಬಾಯಿಲಿ ಅಲ್ಲಿ ಹಳ್ಳಕ್ಕೆ ಬಿದ್ದು ಕಾಲಿಗಿಲ್ ಮುರ್ಕೊಂಡು.
ಬಾರ.
ಓನಪ್ಪ ಏನು ಇನ್ನೋಸೆಂಟಾಗಿ ನೋಡ್ತೈತೆ ನೋಡು.
ಒಳ್ಳೆ ನಾಟಿ ಕ್ರಾಸ್ ತರ ಕಾಣಿಸ್ತದಲ್ವಾ?
ಹ್ಞೂ
ಬಣ್ಣ
ಯಾವುದೂ ಇಲ್ಲ, ಪ್ಯೂರ್ ನಾಟಿ,
ಮಕ ಮುಟ್ರಿ ಮಾತ್ರ ಸೂಪರ್ ಆಗಿ ಹುಟ್ಟೈತಿ. ಈ ಬರ ಇಲ್ಲ
ಪ್ಯೂರ್ ನಾಟಿಪ್ಪ ಇದು.
ನಮ್ಮ.
ಅಮ್ಮನ್ಗಿನ ಚೆನ್ನಾಗಾಯ್ತು ನಿಮಗೆ.
ಹ್ಞೂ
ಅಮ್ಮನ್ಗಿನ
ಹ್ಞೂ
ಓಹೋ, ಉಳ್ಳೋಯ್ತ ಹಂಗೆ
ರವಿ ನೋಡಿದ್ರೆ ತೊಂಗಲ್ ತೊಂಗಲ್ ಅಂತಾರೆ, ಅದು ಉಳ್ಳೈತೈತ್ರಿ.
ಹಂಗಲ್ ಥರ ಆಡ್ತಾವನೆ.
ಹ್ಞೂ
ಇನ್ನೇ ಮೂರು ಸತಿ ಕುಡಿಬೇಕು ಹಾಲು, ತಾಕತ್ತು ಬತ್ತೈತೆ ಅವಾಗ.
ತಕದ್ ಬಂದ್ಬಿಡ್ತೈತಾ?
ಹ್ಞೂ, ಅದೇ ಒಂದೇ ಅವ್ರ ಅಮ್ಮನ ಎದೆ ಹಾಲು ಒಂದು ಸಾರಿ ಕುಡಿಸಿದ, ಎರಡು ರೌಂಡ್ ಕುಡಿದ್ಮೇಲೆ ಇಡೀರೋ ನನ್ನ ಬಾಲ ಅಂತೈತೆ ನೋಡ್ಕೊಂಡ್ಮೇಲೆ ಯಾವ ಜಿತ್ತ ಹೊಡಿತದ, ಅದೆಷ್ಟು ಶಕ್ತಿ ಇರ್ಬೇಕು ಹಾಲಲ್ಲಿ.
ಹ್ಞೂ.
ಓಹೋ, ಕೂಗ್ತಾವಳು ನಿಮ್ಮಮ್ಮ ನೋಡು. ಹ್ಞೂ,
ದೇವಿ.
ಕೂಗ್ತಾಳು ನೋಡ ನಿಮ್ಮಮ್ಮ. ಮಂಗಳವಾರ ಬಂದವಳು ಮಹಾಲಕ್ಷ್ಮಿ. ಹಾಂ, ಮಂಗಳವಾರ ಬಂದ್ಲು ಮಹಾಲಕ್ಷ್ಮಿ ಅಂತ.
ಹ್ಞೂ. ಅದಕ್ಕೇನು ಹೆಸರಿಟ್ಟೆ ಹೇಳಿ? ಕೇಳಿಸ್ಕೊಳ್ಳಿಲ್ವಾ? ವೈಶಾಲಿ,
ವೈಶಾಲಿ, ವೈಶಾಲಿ.
ಕರ್ಣನ್ ಗರ್ಲ್ ಫ್ರೆಂಡ್ ಅಂತ.
ಓ, ಯಾಕೆ
ಅಂದರೆ ಇದಕ್ಕೆ ನಮ್ಮ ಕರ್ಣಂಗಿರೋ ಗರ್ಲ್ ಫ್ರೆಂಡ್ ಇವಾಗ ಸದ್ಯಕ್ಕೆ. ಅದಕ್ಕೆ ಕರ್ಣನ ಹೆಂಡತಿ ಹೆಸರು ವೈಶಾಲಿ ತಾನೇ?
ವೈಶಾಲಿ? ಹ್ಞೂ,
ಹಾಂ,
ವೈಶಾಲಿ ನನ್ನ ಹೆಸರು.
ಏನು ಹೇಳಿ ಹೇಳಿದ್ರಲ್ಲ,
ವೈಶಾಲಿ ಬಾರಮ್ಮ ವೈಶಾಲಿ ಅಂತ.
ಜೋರಾಗಿ ಹೇಳಿ ಅದನ್ನೇ.
ವೈಶಾಲಿ ಬಾರಮ್ಮ ವೈಶಾಲಿ. ಇವತ್ತು ಬೆಳಗ್ಗೆ ಬಂದವಳೆ ಐದುವರೆಗೆ ಕರೆಕ್ಟಾಗಿ ವೈಶಾಲಿ.
ಹ್ಞೂ,
ಹ್ಞೂ ಹ್ಞೂ ಫಸ್ಟ್ ಅವಳನ್ನ ತಗೊಂಬಂದಿದ್ದು. ಎಲ್ಲರನ್ನೂ ಡೀಟೇಲ್ಸ್ ಹೇಳ್ತೀನಿ ನೋಡಿ. ಹಾಂ, ಫಸ್ಟ್ ತಂದಿದ್ದು
ಇನ್ನೊಂದ್ಸಲ ಮಾಡೋಣ.
ಅವಳನ್ನ ತಗೊಂಬಂದಿದ್ದು, ಅವಳನ್ನ ಕಡ್ಲಿಪುರದಿಂದ ತಂದಿದ್ದು. ಯಾರನ್ನ?
ಇವ್ರಮ್ಮನ, ದೇವಿನ.
ಲಕ್ಷ್ಮಿನ, ದೇವಿನ
ಲಕ್ಷ್ಮಿ ನಮ್ಮೂರು ಭೀಮಸಂದ್ರ, ಕುಲುಮೆ ಭೀಮಸಂದ್ರದಿಂದ ಕುಲುಮೆ ದೊಡ್ಡಿಗೆ ಟ್ರಾನ್ಸ್ಫರ್ ಶಿಫ್ಟ್.
ಭೀಮಸೇನ ತಂದಳು. ಹ್ಞೂ, ಆಮೇಲೆ ಆ ಲಕ್ಷ್ಮಿ ತಂದು ಇವಳು ಬಂದಳು ಅವಳ ಜೊತೆಗೆ.
ಲಕ್ಷ್ಮಿ ಮಗ ಕರ್ಣ, ದೇವಿ ಮಗಳು ವೈಶಾಲಿ, ಲಕ್ಕಪ್ಪನ ಮಗ ರವಿಕುಮಾರ್, ಲಕ್ಷ್ಮಣನ ಮಗಳು ನಯನ,
ಹ್ಞೂ ಹ್ಞೂ
ಆಮೇಲೆ ಮುನ್ರಾಜ್ ಅಂಕಲ್ ನಮ್ಮ ಪಾರ್ಟ್ನರ್ ಎಲ್ಲ
ಎಲ್ಲ ನೋಡ್ಕೊಳ್ಳಿ ನೋಡಿ ಅಂತ.
ನೋಡ್ಕೊಳ್ಳಿ ನಮ್ಮ ಸರೌಂಡಿಂಗ್ ಹೆಂಗೈತೆ ಅಂತ. ಸೂಪರ್ ಆಗಿದೆಲ್ಲ. ಇದು ನಮ್ಮ ಮನೆ. ನಮ್ಮ ಮನೆಯನ್ನು ಇವತ್ತೇ ಅನಿಸುತ್ತೆ ಈ ರೀತಿ ವಿಡಿಯೋ ಫೋಕಸ್ ಮಾಡ್ತಿರೋದು ಅನಿಸುತ್ತೆ. ಹ್ಞೂ
ಇದು ನಮ್ಮ ಮನೆಯ ಹೊಸ ಮೆಂಬರ್ ವೈಶಾಲಿ. ಹ್ಞೂ,
ಹ್ಞೂ
ಇವು ಬಂದವಳು ನಮ್ಮ ಮನೆಗೆ ಮಂಗಳವಾರ ಮಹಾಲಕ್ಷ್ಮಿ ಅಂತ. ಹ್ಞೂ
ನಾನು ಮಂಗಳವಾರನೇ ಹುಟ್ಟಿರೋದು ಗೊತ್ತಾ ನಿಮಗೆ?
ಹ್ಞೂ
ಏನು ಗೊತ್ತಿಲ್ಲ? ಗೊತ್ತೇ ಇಲ್ಲ ನಿಮಗೆ ಬಿಡಿ.
ಹ್ಞೂ
ಯಾವತ್ತನ ಕೇಳಿದ್ದೀರಾ ನೀನು ಹುಟ್ಟಿದ ವಾರ ಯಾವುದು ಅಂತ? ಎಂತ ಕೇಳ್ತೀರಾ?
ಹ್ಞೂ ಮಲ್ಕೊಳ್ಳಿ ಮಕ್ಕಳು,
ಕೂತ್ಕೋತವನೆ ಕೂತ್ಕೋತವನೆ.
ಮಲ್ಕೊಳಕ್ಕೆ ಒಂದು ಸ್ವಲ್ಪ ಒದ್ದಾಡ್ತೈತೆ.
ಮಲಗಿಸ್ಬೇಕು ಅದಕ್ಕೆ. ಮುಂದೆಗಡೆ ತಲೆ ಕೊಟ್ಬಿಡ್ತು.
ಅದೇ ಮಲ್ಕೋತೈತಿರಿ.
ಹ್ಞೂ ಅಲ್ಲ, ಹಿಂಗೆ ತಲೆ ಕೊಟ್ಬಿಡ್ತೈತೆ ಹಂಗೆ ದುಬ್ಬ ಅಂತ ಬೀಳ್ಬೇಕು.
ಏನಿಲ್ಲ, ಮಲ್ಕೋತೈತೆ ಅದೇನೆ. ಮಲ್ಕೊಳ್ಳೋ
ನಾನು ಕರೆಕ್ಟಾಗಿ ಗೆಸ್ ಮಾಡ್ಕೊಂಡಿದ್ದೆ,
ಎಂತ.
ಪಕ್ಕ ಇದು ಹೆಣ್ಮಕ್ಳು ಆಗ್ತೈತೆ ಅಂತ.
ಹ್ಞೂ
ಯಾಕಂದರೆ ಅದಕ್ಕೆ ಕೊಡಿಸಿದ್ದು ಬೇರೆನೇ ಹೋರಿ,
ಹ್ಞೂ
ಇದಕ್ಕೆ ಕೊಡಿಸಿದ್ದೆ ಬೇರೆ ಹೋರಿ.
ಹ್ಞೂ
ಅವ ಅಂಕಲ್ ಅದು ಕೊಡ್ಲ ಅಂದ್ರೆ ಅದು ಬೇಡ ಇದು ಕೊಡಿ ಅಂಕಲ್ ಅಂದೆ. ಯಾಕಂದ್ರೆ ಆಲ್ರೆಡಿ ಒಂದು ಟ್ರಯಲ್ ನೋಡಿದ್ವಿ,
ಹ್ಞೂ
ಅದ್ರ ಗಂಟು ಬಿದ್ದೈತೆ ಕರು ಅಂತ,
<laughs>
ಅದಕ್ಕೆ ಇದ್ರಲ್ಲಿ ಬಿಡು ಅಂದೆ.
ಹಂಗೆ ಹೇಳೋಕ್ಕಾಗಲ್ಲ ಚಿನ್ನು.
ಹ್ಞೂ ಬಟ್ ಗೊತ್ತಿಲ್ಲ, ಆದರೆ ಹೆಣ್ಕರು ಆಗ್ತೈತೆ ಅಂತ ಅಂದ್ಕೊಂಡೆ.
ಬಟ್ ಇದು ನ್ಯಾಚುರಲ್ ಆಗಿ ಹುಟ್ಟಿರೋದು ಫ್ರೆಂಡ್ಸ್, ಅಂದರೆ ಇಂಜೆಕ್ಷನ್ ಕೊಟ್ಟು ಅಲ್ಲ, ಡೈರೆಕ್ಟ್ ಹೋರಿ ಜೊತೆ ಬಿಟ್ಟು ಮಾಡಿಸಿರೋದು. ಹಂಗೆ ಮಾಡಿಸ್ತಾರೆ ಹಳ್ಳಿಗಳ ಕಡೆ ಸಾಮಾನ್ಯವಾಗೆಲ್ಲ ಹಿಂಗೆ ಮಾಡಿಸ್ತಾರೆ.
ಆ ಥರ ಮಾಡಬಾರ್ದು. ನಾಟಿ ಹಸು ಇಂಜೆಕ್ಷನ್ ಹಾಕಿದ್ರೆ
ಆರೋಳಿಲೆಲ್ಲ ಇಂಜೆಕ್ಷನ್ನೇ ಫ್ರೆಂಡ್ಸ್, ಆರೋಳಿಲೆಲ್ಲ ಆಲ್ಮೋಸ್ಟ್ ಎಲ್ಲ ಇಂಜೆಕ್ಷನ್ ಕೊಡಿಸ್ತಾರೆ ಸೀಮೆ ಹಸುಗಳಿಗೆ. ಓ
ಮಲ್ಕೊಳಕ್ಕೆ ಐತೈತೆ.
ಹ್ಞೂ
ಇಂದ ನಾಲ್ಕು.
ಸೊ ಒಂದು ತಂದ್ವಿ, ಎರಡು ತಂದ್ವಿ, ಇವಾಗ ಎರಡರಿಂದ ನಾಲ್ಕಾಗಿದೆ ನೋಡಿ.
ಸೊ
ಎರಡೂ ಒಂದೊಂದು ಕರು ಕೊಟ್ಟಿದೆ.
ಹ್ಞೂ
ಕರುಗಳನ್ನ ತಂದಿದ್ದು ನಾವು, ಆದ್ರೆ ಇವಾಗ ಅವೇನೇ ದೊಡ್ಡದಾಗಿ ಕರುಗಳನ್ನ ಹಾಕಿದೆ ಎರಡೂ.
ಹ್ಞೂ ಅದಕ್ಕೆ ಪ್ರತಿಯೊಬ್ಬರು ನಾಟಿ ಹಸುಗಳು ಸಾಕಿ, ಸೀಮೆ ಹಸುಗಳು ಸಾಕಿ, ಬಟ್ ನಾಟಿ ಹಸು ಸಾಕಬೇಕು.
ನಾಟಿ ಹಸುನ ಸಾಕಿ. ಹ್ಞೂ
ಅದೊಂದು ನ್ಯೂಸ್ ನೋಡಿದೆ, ಏನು ಗೊತ್ತಾ, ಒಬ್ಬರು ಇವ್ರಿಗೆ ಸೈನಿಕರಿಗೆ ನೂರೈವತ್ತು ಎಕರೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ನೂರೈವತ್ತು ಎಕರೆ ಕೊಟ್ಟಿದ್ದಾಗ ಅವ್ರು ಬಂದು ನೋಡೋರೆ, ಅದು ಬರಡು ಭೂಮಿ, ಏನು ಬೆಳೆ ಬೆಳೆಯೋಕ್ಕಾಗದೇ ಇರೋಂಥ ಭೂಮಿ ಕೊಟ್ಟವ್ರೆ.
ಹ್ಞೂ ಹ್ಞೂ
ಅವಾಗ ಅವ್ರು ಏನು ಮಾಡವ್ರೆ, ಹತ್ತು ಹಸು ಏನೋ ತೊಗೊಂಬಂದವ್ರೆ, ಯಾವುದೋ ನಾಟಿ ಹಸುಗಳು, ಹೆಣ್ಣು ಹಸುಗಳು.
ಹ್ಞೂ
ಹತ್ತು ಹಸುಗಳು ತಂದು ಈಗ ನೂರೈವತ್ತು ನೂರ ಅರವತ್ತು ಹಸು ಆಗಿದೆ ಅದು ಅವು ಟೋಟಲ್.
ಹ್ಞೂ
ಅವಾಗೇನಂದರೆ ಆ ನೂರೈವತ್ತು ಎಕರೆಲಿ ಮೇಯೋದು, ಅಲ್ಲೇ ಗಂಜಲ ಇಕ್ಕೋದು, ಗೊಬ್ಬರ ಇಕ್ಕೋದು.
ಹ್ಞೂ
ಆ ಇದರಲ್ಲಿ ಈಗ ಅದನ್ನು ಎಷ್ಟೋ ಇಳುವರಿ ತೆಗಿಯೋಷ್ಟು ಭೂಮಿಲಿ ಅದರದ್ದು ಇದು ಬಂದೈತೆ. ಅಂದರೆ ನಾಟಿ ಹಸುವಿನ ಗಂಜಲದಲ್ಲಿ ತೊಪ್ಪೆದಲ್ಲಿ ಎಷ್ಟು ರಾಸಾಯನಿಕತೆ ಗೊಬ್ಬರ ಐತೆ ಅನ್ನೋದನ್ನ ನೋಡ್ಕೊಳ್ಳಿ.
ಹ್ಞೂ
ಅದನ್ನು ಒಂದು ಹೆಕ್ಟೇರ್ಗೆ ಪ್ರತಿಯೊಬ್ರಿಗೂ ನಲವತ್ತೈದು ಸಾವಿರದಂಗೆ ಕೊಟ್ಟವ್ರೆ ಒಂದು ಬೆಳೆ ಬೆಳ್ಕೊಳ್ಳೋಕ್ಕೆ.
ಹ್ಞೂ
ಅಂದರೆ ಅವ್ರಿಗೆ ನೂರೈವತ್ತು ಹೆಕ್ಟೇರ್ ಇಂಟು ನಲವತ್ತೈದು ಎಷ್ಟಾಗುತ್ತೆ?
ಹ್ಞೂ ಎಷ್ಟು ಆಯ್ತೈತೆ.
ಹಾಂ, ಅಷ್ಟು ಪ್ರಾಫಿಟ್ ಅವ್ರಿಗೆ. ಏನಿಲ್ಲದೆ ಬಂದಿರೋ ಬರಡು ಭೂಮಿ ಒಳಗಡೆ ಐವತ್ತು ಹಸುನ ನೂರೈವತ್ತು ಹತ್ತು ಹಸು ತಂದು ನೂರೈವತ್ತು ಹಸು ಮಾಡಿ ಈಗ ಒಂದು ಎಕರೆಗೆ ನಲವತ್ತೈದು ಸಾವಿರ ಪೇಮೆಂಟು ಕೊಡಬೇಕು.
ಹ್ಞೂ ಹ್ಞೂ
ಅವ್ರೇನು ಬೆಳೆ ಆದರೂ ಬೆಳ್ಕೊಬೋದು.
ಓಕೆ ಫ್ರೆಂಡ್ಸ್, ಭಾಷಣ ಮುಗೀತು,
ಹ್ಞೂ, ಭಾಷಣ ಮುಗೀತು. ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವಿಡಿಯೋದಲ್ಲಿ.
ವಿಡಿಯೋ ಮುಗೀತು.
ಹ್ಞೂ,
ಹ್ಞೂ ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, ಧನ್ಯವಾದಗಳು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ಳಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಶೇರ್ ಮಾಡಿ, ಇಲ್ಲಾಂದರೆ ಯಾರು ಮಾಡಬೇಡಿ, ನೋಡ್ತೀವಿ.
ಇಲ್ಲಾಂದರೆ ಏನೂ ಮಾಡಬೇಡಿ, ಬರೀ ನೋಡಿ ಸಾಕು. ನಮ್ಮ ವಯಸ್ಸಲ್ಲಿ ಇಷ್ಟ ಆಗಿತ್ತಾ ಏನು ಅಂತ ನನಗೆ ವಿಷಯ ಮೆಸೇಜ್, ನಮ್ಮ ವಯಸ್ಸಲ್ಲಿ ಹೆಂಗಿದ್ದಾಳೆ ಅಂತ ಹೇಳಿ ಮೆಸೇಜ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
Thank you.
ನೋಡಪ್ಪ ಪಾರ್ಟ್ನರ್ಸ್, ಇವನು ನೋಡ, ಇವನೇನೋ ಡಬ್ಬೆ ಎತ್ಕೊಂಡು ಏನೋ ಮಾಡ್ತೀರಿ? ಡಬ್ಬೆ ಎತ್ಕೊಂಡು ನಾವು ಒಗ್ಗಿಯ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋ, ಎಲ್ಲ ಎತ್ಕೊಂಡು ವಾಷಿಂಗ್ ಮಿಷಿನ್ಗೆ ಹಾಕ್ತೀರೇನೋ? ಹಾಂ, ಕಳ್ಳನ ಮಕ್ಕಳ, ಇನ್ನೆಲ್ಲೂ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ. ಏನೈತೆ ಇಲ್ಲಿ? ಇನ್ನೆಲ್ಲ ಒರೆಸಿ ಮನೆ ಕ್ಲೀನ್ ಮಾಡ್ತೀರಾ ಇಬ್ಬರು ಸೇರಿಕೊಂಡು? ಹಾಂ, ಏಯ್.
ನೋಡಿ ಫ್ರೆಂಡ್ಸ್, ಗಿಡ ಹಾಕಿದ್ದೆ, ಸೀಡ್ಸ್ ಹಾಕಿದ್ದೆ. ನೋಡಿ, ಒಂದು ಪಾರ್ಟ್ನಂತೂ ಫುಲ್ ಬೀಳ್ಸ್ಬಿಟ್ಟೈತೆ. ಇದು ಮನಿ ಪ್ಲ್ಯಾಂಟದು. ಇದರೊಳಗಡೆ ಕಲರ್ ಕಲರ್ ಕಲ್ಲು ಮನಿ ಪ್ಲ್ಯಾಂಟ್ ಇತ್ತು. ಅಯ್ಯೋ, ಮನಿ ಪ್ಲ್ಯಾಂಟ್ ಅಂತೀನಿ, ಬ್ಲಾ ಬ್ಯಾಂಬೂ ಪ್ಲ್ಯಾಂಟು. ಅದನ್ನ ಸ್ವಲ್ಪ ಬಿಸಿಲಿಗೆ ಅಂತ ಇಟ್ಟಿದ್ರೆ ಅದನ್ನೇ ಎತ್ತು ಬೀಳ್ಸಾಕಿದ್ದು. ನಮ್ಮ ಕರು ಏನು ಮಾಡ್ತೈತಿ ಅಂದರೆ ಅಲ್ಲಿ ಕೂತಿದೆ. ಹಾಯ್ ಎವ್ರಿಬಡಿ. ಕಣ್ಣಿನ ಕಣ್ಣು ನೋಡಪ್ಪ, ಹೆಂಗೆ ಮಿಂಚ್ತಾವೆ. ಇದಕ್ಕೆ ಏನು ಕಾರಣ ಇರ್ಬೋದು ಈ ಥರ ಮಿಂಚಕ್ಕೆ? ಹ್ಞೂ, ಬಾಯ್, ಗುಡ್ ನೈಟ್.